ನಮ್ಮ ಕಾಯಕ ಯೋಗಿ ಆಧುನಿಕ.
ಏ, ಭಾಳ ಚೆನ್ನಾಗಿ ಮಾಡ್ತಾರೆ.
ರೋಟರಿ ರಿವರ್ ಸೈಡ್ನ ಇತಿಹಾಸದಲ್ಲಿ ಎರಡು ಬಾರಿ ಅಧ್ಯಕ್ಷರಾಗಿರುವ ಯುವಕರ ಕಣ್ಮಣಿ HC Yogesh ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೀಗೆ ಎದ್ದು ಹೊಡೆಯೋದು.
ಹ್ಮ್ ಹ್ಮ್
ಈಗ ನಿಮಗೆ ಕೊಟ್ವಾ, ಈಗ ಗ್ರೂಪಿಗೆ ಮೊಬೈಲಿಂದ ಬರುತ್ತೆ.
ನನಗೂ ಭಾಳ ಸಂತೋಷ.
ಒರಿಜಿನಲ್ ಕಾಪಿ ರಿಲೀಸ್ ಆಗುತ್ತೆ.
ಎಲ್ಲರ ಜೀವನದಲ್ಲೂ ಹುಟ್ಟುಹಬ್ಬ ಅಂತ ಹೇಳಿದ್ರೆ ಭಾಳ ಸಂತೋಷದ ದಿನ. ಯಾಕಂತ ಹೇಳಿದ್ರೆ ಅವತ್ತು ಭಾಳಷ್ಟು ಜನ ಗುರು ಹಿರಿಯರಿಗೆ ಆಶೀರ್ವಾದ ತೆಗೆದುಕೊಂಡು ದೇವಸ್ಥಾನಗಳಿಗೆ ಹೋಗಿ ಫ್ರೆಂಡ್ಸ್ ಜೊತೆ ಎಲ್ಲ ಇದ್ದು ಕೇಕ್ ಎಲ್ಲ ಒಂದು ಕಟ್ ಮಾಡಿ ಅವ್ರ ಜೊತೆ ಎಲ್ಲ ಸಂಭ್ರಮಿಸ್ತಕ್ಕಂಥ ದಿನ. ಆದರೆ ಹುಟ್ಟು ಮತ್ತು ಸಾವಿನ ಮಧ್ಯೆ ಇರತಕ್ಕಂಥ ಹುಟ್ಟಿಗೆ ಎರಡಕ್ಷರ, ಸಾವಿಗೂ ಕೂಡ ಎರಡಕ್ಷರ, ಇದ್ರ ಮಧ್ಯೆ ಇರತಕ್ಕಂಥ ಬದುಕಿಗೆ ಮೂರಕ್ಷರದ ಬದುಕು.
ಇಟ್ಕೊಂಡು ಬದುಕನ್ನ ನಾವು ಯಾವ ರೀತಿ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಟ್ಕೊಳ್ತಾ ಆ ಬದುಕನ್ನು ಬದುಕ್ತೀವೋ ಅದನ್ನ ನಮ್ಮ ಯಾರೇ ಆಗಲಿ ಹುಟ್ಟಿದ ಮೇಲೆ ಸಾವಬೇಕು, ಸಾಯಲೇಬೇಕು. ಆ ಸಾವಿನ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದನ್ನು ನೆನೆಸ್ಕೊಳ್ತಾರೆ. ಅನ್ಬೋದು ನೀವು ಕೂಡ ಇವತ್ತು ಯಾಕೆ ಹುಟ್ಟುಹಬ್ಬದ ದಿವಸ ಸಾವಿನ ಬಗ್ಗೆ ಯಾಕೆ ಯೋಚನೆ ಅಂತಕ್ಕಂಥದ್ದು ಕೂಡ. ಆದರೆ ಸಾವು ಅಂತಕ್ಕಂಥದ್ದು ಎಲ್ಲರಿಗೂ ಬರ್ತದೆ. ಆದರೆ ಬದುಕಿನಲ್ಲಿ ಹುಟ್ಟು ಮತ್ತು ಸಾವಿನ ಮಧ್ಯೆ ಬರ್ತಕ್ಕಂಥ ಬದುಕನ್ನ ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು. ಇವತ್ತು ನಾವೆಲ್ಲರೂ ಕೂಡ ನಮ್ಮ ಅಕ್ಕಪಕ್ಕದಲ್ಲಿ ರೋಟರಿಯ ರಿವರ್ ಸೈಡಿನ ಎಲ್ಲ ಸ್ನೇಹಿತರು ಇರ್ತಕ್ಕಂಥದ್ದು, ರೋಟರಿ ರಿವರ್ ಸೈಡು ಅಥವಾ ಎಲ್ಲ ರೋಟರಿ ಕ್ಲಬ್ ಆಗಿರ್ಬೋದು, JC ಆಗಿರ್ಬೋದು, ಈ ರೀತಿ ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಕ್ಲಬ್ಗಳು ತಮ್ಮ ಒಂದು ಬಿಡುವಿನ ಸಮಯವನ್ನು ಮಾಡಿಕೊಂಡು ಅದ್ರ ಜೊತೆ ಜೊತೆಗೆ ಹಣಕಾಸಿನ ವ್ಯವಸ್ಥೆಯನ್ನು ಕೂಡ ತಮ್ಮ ಖರ್ಚಿನಲ್ಲೇ ಇದನ್ನು ದುಡಿದಿರ್ತಕ್ಕಂಥ ದುಡ್ಡಿನಲ್ಲೇ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಇರ್ತಕ್ಕಂಥದ್ದು ಒಂದು ಜನ್ಮ, ಆ ಜನ್ಮದಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ರೀತಿ ಬದುಕಬೇಕು, ಬಾಳಬೇಕು. ನಮ್ಮೆಲ್ಲರಿಗೂ ಒಂದು ಪುಣ್ಯ ಅಂತ ಹೇಳಿದ್ರೆ ಭಾರತ ದೇಶದಲ್ಲಿ ನಾವು ಹುಟ್ಟಿರೋದೇ ನಮ್ಮೆಲ್ಲರಿಗೂ ಪುಣ್ಯ. ಅದರಲ್ಲೂ ಶಿವಮೊಗ್ಗದಲ್ಲಿ ನಾವೆಲ್ಲರೂ ಕೂಡ ಹುಟ್ಟಿರೋದು ನಮ್ಮೆಲ್ಲರೂ ಪುಣ್ಯ. ಹಾಗಾಗಿ ಈ ಒಂದು ಶಿವಮೊಗ್ಗ ಅಂತಕ್ಕಂಥ ಹಸಿರಿನ ಹಾಗೂ ನದಿಯ ಮಧ್ಯದಲ್ಲಿರ್ತಕ್ಕಂಥ ಊರಿನಲ್ಲಿ ನಾವೆಲ್ಲರೂ ಕೂಡ ನಗರಕ್ಕಾಗಿ ದುಡಿಯೋಣ ಹಾಗೂ ನಮ್ಮ ಅಕ್ಕಪಕ್ಕದವರಿಗೋಸ್ಕರ ಅವರ ಒಂದು ಕಷ್ಟಕ್ಕೆ ಬರೋಣ. ಯಾವ ರೀತಿ ಕರೋನಾ ಸಂದರ್ಭದಲ್ಲಿ ಭಾಳಷ್ಟು ಜನ ಕಷ್ಟಕ್ಕೆ ನಾವೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ಮಾಡಿದ್ವೋ ಆ ರೀತಿ ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗೋಣ ಅಂತಕ್ಕಂಥದ್ದನ್ನು ಹೇಳ್ತಾ, ಯಾವಾಗಲೂ ಒಂದು ವಚನ ಯಾವಾಗ ಈ ಸಂದರ್ಭದಲ್ಲಿ ಬರ್ತದೆ, ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ಅಂತಕ್ಕಂಥದ್ದನ್ನು ಕೂಡ ಎಲ್ಲರೂ ನಮ್ಮವರು ಅನ್ನೋ ಒಂದು ಭಾವನೆಯಲ್ಲಿ ಹೋಗೋಣ. ಈಗಿನ ಪ್ರಪಂಚ ಹೇಗಿದೆ ಅಂತ ಹೇಳಿದ್ರೆ ನಗದಕ್ಕೆ ಸಮಯ ಇಲ್ಲ, ಯಾಕೆ ಹತ್ತು ಬಿಟ್ಟು ಸಮಯವನ್ನು ಹಾಳು ಮಾಡ್ತೀಯಾ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನಿಮಗೂ ಕೂಡ ಹೇಳ್ತಾ, ಇದು ಭಾಳ ವಿಶೇಷವಾಗಿ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಕೂಡ ಮಾಡಿದರು. ಸುತ್ತಮುತ್ತಲು ಇರ್ತಕ್ಕಂಥ ಏನು ಕೃಷಿ ನಗರದವರಿಗೆ, LBS ನಗರದವರಿಗೆ, ಬಸವೇಶ್ವರ ನಗರದವರಿಗೆ ಒಂದು ಉಚಿತವಾದ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಮಾಡಿದರು. ನಾನಿವತ್ತು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, 74 ಬಾರಿ ರಕ್ತವನ್ನು ಕೊಟ್ಟಿರ್ತಕ್ಕಂಥ ಹೆಮ್ಮೆ ನನಗೂ ಇದೆ. ಹಾಗಾಗಿ ಯುವಕರಿಗೆ ಒಂದು ಸಂದೇಶ ಕೊಡ್ತಾ ಇದ್ದೀನಿ, 18 ವರ್ಷ ಮೇಲ್ಪಟ್ಟಾಗ ನೀವು ಪ್ರತಿ 3 ತಿಂಗಳು ಅಂತ ಹೇಳ್ತಾರೆ, 4 ತಿಂಗಳಿಗೆ ಒಮ್ಮೆನಾದ್ರು ಬ್ಲಡ್ ಕೊಡಿ. ನೀವು 4 ತಿಂಗಳು ಕಳೆದೋದ್ಮೇಲೆ ಅಥವಾ 1 ವರ್ಷ ಅಥವಾ 2 ವರ್ಷ 25ನೇ ವರ್ಷದಿಂದ ಬ್ಲಡ್ ಕೊಡೋಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರೆ ಸುಮಾರು ಒಂದು 20ರಿಂದ 25 ಯೂನಿಟ್ಗಳು ನಿಮ್ಮಿಂದ ಇದು ವೇಸ್ಟ್ ಆಗ್ತದೆ, ಬೇರೆಯವರಿಗೆ ತಲುಪೋದು ಕೂಡ ವೇಸ್ಟ್ ಆಗ್ತದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ, ನಿಮ್ಮ ಕುಟುಂಬದವರಿಗೆ ಎಲ್ಲರಿಗೂ ಕೂಡ ಆ ಭಗವಂತನ ಆಶೀರ್ವಾದದಿಂದ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮುಂದೆ ಬರ್ತಕ್ಕಂಥ ಗೌರಿ ಹಾಗೂ ಗಣಪತಿ ಹಬ್ಬದ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಕೋರ್ತಾ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಹಾಲಲ್ಲಿ ಇದು ಹಾಲ್ ಓಪನ್ ಮಾಡಿ 2 ತಿಂಗಳಾಯ್ತು ನಮ್ಮದು. 2 ತಿಂಗಳು ಇದು ಓಪನಿಂಗ್ ಸಮೇತ ಯೋಗೇಶ್ ಅಣ್ಣಂಗೆ ಕರೆದಿದ್ವಿ. ಅವ್ರ ಮೊದಲನೇ ಹುಟ್ಟಿದಬ್ಬ ಅವ್ರದ್ದು ಇಲ್ಲೇ ಮಾಡಬೇಕು ಅಂತ ಹೇಳಿ ತುಂಬ ಫೋರ್ಸ್ ಮಾಡಿ ಇವತ್ತು ಅವ್ರದ್ದು ಹುಟ್ಟಿದಬ್ಬ ಇಲ್ಲೇ ಆಚರಿಸ್ತೀವಿ ನಮ್ಮ ಹೊಸ ಹಾಲಲ್ಲಿ. ಮತ್ತು ಆಮೇಲೆ ಅವರ ಹುಟ್ಟಿದಬ್ಬ ಒಂದು ಅರ್ಥಪೂರ್ಣ ಆಗಿರ್ಬೇಕಂತ ಹೇಳಿ ಒಂದು ರಕ್ತದಾನ ಶಿಬಿರನ ಅಂದ್ಕೊಂಡಿದ್ವಿ. ಬೆಳಗ್ಗೆಯಿಂದ ಒಂದು 15 ಜನ ಡೊನೇಟ್ ಮಾಡಿದ್ದಾರೆ, ಇನ್ನೂ ಡೊನೇಷನ್ ಮಾಡ್ತಾ ಇದ್ದಾರೆ, ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೆ.
ಯೋಗೇಶ್ ಅಣ್ಣ ಅಂತ ಹೇಳಿದ್ರೆ ತುಂಬ ಎಂತ ಹೇಳಿದ್ರೆ, ಈಗ ಇರೋ ಪಾಲಿಟಿಕ್ಸಲ್ಲಿರೋ ಪಾಲಿಟಿಷಿಯನ್ಸಲ್ಲಿ ಎಲ್ಲರದು ಏನಾರ ಒಂದು ಇರುತ್ತೆ, ಕರಪ್ಷನ್ ಇರುತ್ತೆ, ಇಲ್ಲ ಅಂದರೆ ಏನಾರ ಒಂದು ಇರುತ್ತೆ. ಏನೂ ಕರಪ್ಷನ್ ಇಲ್ಲದೆ ಇರೋ ನೀಟಾಗಿರೋ ರಾಜಕಾರಣಿಗಳು ಸಿಗೋದೇ ಕಷ್ಟ. ಅಂಥದ್ರೊಳಗೆ ಒಬ್ಬ ಯೋಗೇಶ್ ಅಣ್ಣ. ಅವರು MLA ಆಗಬೇಕಿತ್ತು ಲಾಸ್ಟ್ ಟೈಮು, ಆಗಿಲ್ಲ. ಇನ್ನು ನೆಕ್ಸ್ಟ್ ಎಲ್ಲ ಮಾಡೇ ಮಾಡ್ತೀವಿ.
ಇವತ್ತು ಶಿವಮೊಗ್ಗ ಜಿಲ್ಲಾದ್ಯಂತ ಹುಟ್ಟಿದಬ್ಬ ಇವತ್ತು ಕಾರ್ಯಕ್ರಮ ಏನೇನು ಹಮ್ಮಿಕೊಂಡಿದ್ದೀರಾ?
ಶಿವಮೊಗ್ಗ ಜಿಲ್ಲಾದ್ಯಂತ ಇದು 12, 13, ಇದು ನಮ್ದು 13ನೇ ಫಂಕ್ಷನ್ ನಡೆದಿದ್ದು. ಇದು ಬಿಟ್ಟು ಇನ್ನು 18 ಫಂಕ್ಷನ್ ಇದೆ. ಶಿವಮೊಗ್ಗ ಎಲ್ಲ ಏರಿಯಾದಲ್ಲೂ ಆಚರಿಸ್ತಾ ಇದ್ದಾರೆ. ನಮ್ಮ ಏರಿಯಾದಲ್ಲಿ ಅದು ಅವರ ಹುಟ್ಟಿದ ಹಬ್ಬನ ಅರ್ಥಪೂರ್ಣವಾಗಿ ಆಚರಿಸೋಣ ಅಂತೇಳಿ ರಕ್ತದಾನ ಶಿಬಿರ ನಾವು ಹಮ್ಮಿಕೊಂಡಿದ್ದೀವಿ. ಚೆನ್ನಾಗಿ ನಡೀತಾ ಇದೆ.
ಚಾನಲ್ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಯೋಗೇಶ್ ಅಣ್ಣನಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಅವ್ರು ಚೆನ್ನಾಗಿದ್ದರೆ ಒಂದು 4 ಜನಕ್ಕೆ ಹೆಲ್ಪ್ ಮಾಡ್ತಾರೆ. ಅಂಥವ್ರು ಪಾಲಿಟಿಕ್ಸಿಗೆ ಬೇಕು. ಈ ಇರೋ ಭ್ರಷ್ಟಾಚಾರದೊಳಗಡೆ ಏನೂ ಭ್ರಷ್ಟಾಚಾರ ಇಲ್ಲದಂಥ ಒಂದು ಒಳ್ಳೆ ಮನಸ್ಸಿರೋಂಥ ವ್ಯಕ್ತಿ ಒಬ್ಬ ಪಾಲಿಟಿಕ್ಸ್ ಬಂದರೆ ಅವ್ನಿಗೆ ಗೆಲ್ಲಿಸ್ಬೇಕು ಅಂತ ನಮ್ಮೊಂದು ಆಶೆ ಅದೇ.
ನಾನು ಜಯಲಕ್ಷ್ಮಿ ಅಂತ, ಶೇಷಾದ್ರಿಪುರ. ನಮ್ಮ ವಾರ್ಡು ಮೂರು ಸಲ ಗೆದ್ದಿದ್ದಾರೆ ನಮ್ಮ ಯೋಗೇಶ್ ಅವ್ರದ್ದು. ಇವತ್ತು ಅವ್ರದ್ದು ಹುಟ್ಟು ಹಬ್ಬದ ಶುಭಾಶಯ ಹೇಳೋಕ್ಕೋಸ್ಕರ Lohith International ಹಾಲಲ್ಲಿ ಇವತ್ತು ಹಮ್ಮಿಕೊಂಡಿದ್ವಿ. ಹಂಗೆ ರಕ್ತದಾನ ಅದನ್ನು ಶಿಬಿರ ಹಮ್ಮಿಕೊಂಡಿದ್ದೀವಿ. ತುಂಬ ಚೆನ್ನಾಗಿ ನಡೀತು. ಪ್ರತಿ ಸಲನೂ ಅವ್ರದ್ದು ಬರ್ತಡೇ ಆಗುತ್ತೆ. ಈ ಸಲ ಒಂಥರ ವಿಶೇಷ, ನಮ್ಮ ಹಾಲಲ್ಲೇ ನಮಗೆ ಅವ್ರಿಗೆ ಕೇಕ್ ಕಟ್ ಮಾಡಿ ಬರ್ತಡೇ ಮಾಡಿದ್ದೀವಿ. ತುಂಬ ಚೆನ್ನಾಗಾಯಿತು. ಅವರು ಏರಿಯಾದಲ್ಲೆಲ್ಲ ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ನಮಗೆಲ್ಲ ತುಂಬ ಎಷ್ಟೊತ್ತಿಗೆ ಕರೆದ್ರು ಬಂದು ನಮಗೆ ಸ್ಪಂದಿಸ್ತಾರೆ. ಮತ್ತು ಯಾವಾಗೂ ನಮಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ.
ಅಂದರೆ ಇವತ್ತು ರಕ್ತದಾನ ಶಿಬಿರ ಏರ್ಪಡಿಸ್ಕೊಂಡಿದ್ದೀರಲ್ಲ, ಎಷ್ಟು ಜನ ರಕ್ತದಾನ ಮಾಡಿದ್ರು ಇವತ್ತು?
ಇವತ್ತು ಒಂದು 15 ಜನ ರಕ್ತದಾನ ಮಾಡಿದ್ದಾರೆ.
ಇವತ್ತು ಹುಟ್ಟುಹಬ್ಬ ಆಚರಣೆ ಇವತ್ತು ಎಲ್ಲೆಲ್ಲಿ ಕಾರ್ಯಕ್ರಮ ಏನೇನು ಇಟ್ಕೊಂಡಿದ್ರು?
ಇಲ್ಲೂ ಸುಮಾರು ಕಡೆ ಎಲ್ಲ ಕಡೆನೂ ಆಲ್ಮೋಸ್ಟು ಇಡೀ ಶಿವಮೊಗ್ಗ ಎಲ್ಲ ಕಡೆ ಕರೆದವರಿಗೆ ಹುಟ್ಟಿದಬ್ಬ ಆಚರಿಸ್ತಾ ಇದ್ದಾರೆ. ತುಂಬ ಅವರಿಗೆ ಜನ ಅಭಿಮಾನಿಗಳು ತುಂಬ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಎಲ್ಲ ಸೇರಿಕೊಂಡು.
ಚಾನಲ್ ಮುಖಾಂತರ ಯೋಗೇಶ್ ಅಣ್ಣವ್ರಿಗೆ ಏನು ಹೇಳ್ಬೇಕಂತ ಹೇಳಿ.
ಅವರಿಗೆ ತುಂಬ ಹೃದಯದ ಅದು ವಂದನೆಗಳು ಹರಿಸ್ತಾ ಇದ್ದೀನಿ. ಅವರು ದೇವರಿಗೆ ಆಯಸ್ಸು ಆರೋಗ್ಯ ಸಮೃದ್ಧಿಯಾಗಿ ಕೊಡಲಿ. ಅವ್ರು 100 ಕಾಲ ಚೆನ್ನಾಗಿರಲಿ, ಜನಸೇವೆ ಮಾಡಲಿ, ಜನಾರ್ದನೆ ಅಂದ್ಕೊಂಡು ಅವ್ರು ಚೆನ್ನಾಗಿರಲಿ, ಜನಾರ್ದನ ಸೇವೆ ಅಂತ ಮಾಡ್ಕೊಂಡು. 48ನೇ ವರ್ಷದ ಹುಟ್ಟುಹಬ್ಬ ಅವ್ರದ್ದು.
78. ನಮಸ್ತೆ ಎಲ್ಲರಿಗೂ. ಒಟ್ಟು ಗಣೇಶ ಹಬ್ಬದ ಶುಭಾಶಯಗಳು ಹೇಳುತ್ತಾ, ಇವತ್ತಿನ ದಿನ ಯೋಗೇಶ್ ಅಣ್ಣನವರ ಹುಟ್ಟುಹಬ್ಬವನ್ನು ಹಮ್ಮಿಕೊಂಡಿದ್ದೇವೆ. ಇಂಟರ್ನ್ಯಾಷನಲ್ ಹಾಲಲ್ಲಿ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಹಾಗೆ ರಕ್ತದಾನ ಶಿಬಿರವನ್ನು ಆಚರಿಸುತ್ತಿದ್ದೇವೆ. ದೇವರು ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅವರ ವಂಶ ಫ್ಯಾಮಿಲಿಗೆಲ್ಲ ಅಂತ ಕೇಳಿಕೊಳ್ತೇನೆ. ಹಾಗೆ ನಮ್ಮ ವಾರ್ಡಿನ ಎಲ್ಲ ನೀರು ಆಗಲಿ, ಕರೆಂಟು ಆಗಲಿ, ರೋಡು ಪ್ರತಿಯೊಂದು ತುಂಬ ಚೆನ್ನಾಗಿ ಮಾಡಿಸ್ತಾರೆ. ನಾವು ಯಾವಾಗ ಕರೆದ್ರೂ ಅವ್ರು ಎಷ್ಟೊತ್ತಲ್ಲಿದ್ದರೂ ಬರ್ತಾರೆ. ನಮ್ಮನೆಗೆ ಒಂದಿನ ನೀರು ಮನೆ ಬಂದು ಮನೆ ನೀರು ತುಂಬಿತ್ತು. 12 ಗಂಟೆ ರಾತ್ರಿ ಅಣ್ಣ ಬರ್ರಿ ಅಂದ ತಕ್ಷಣ ಬಂದು ನನಗೆ ಸ್ಪಂದಿಸಿ ನಿಮಗೆ ಬೇರೆ ಮನೆ ಮಾಡಿಕೊಡ್ತೀವಿ, ನಿಮಗೆ ಬೇರೆ ಒಂದು ಕಡೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಅದೆಲ್ಲ ನಂಗೆ ತುಂಬ ಖುಷಿ ಆಯಿತು. ಹಾಗಾಗಿ ನಾವು ಅವ್ರ ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ಏರಿಯಾದ ನಮ್ಮ ಇಂಟರ್ನ್ಯಾಷನಲ್, ನನ್ನ ತಮ್ಮನ ಇಂಟರ್ನ್ಯಾಷನಲ್ ಹಾಲಲ್ಲೇ ಮಾಡಬೇಕು ಅಂತ ತಿಳ್ಕೊಂಡು ಕರೆಸಿ ಇವತ್ತು ಹುಟ್ಟಿದಬ್ಬ ಆಚರಿಸಿ ಅವ್ರಿಗೆ ಕೇಕ್ ಕಟ್ ಮಾಡಿಸಿ ಅವರಿಗೆ ಆಶೀರ್ವಾದ ಮಾಡಿದ್ದೀವಿ ಎಲ್ಲರೂ ಸೇರಿ. ಅವರು ನಮ್ಮಂಗೆ ನಮ್ಮ ಜೊತೆಲೇ ಇರಲಿ ಅಂತ ನಾವು ಯಾವಾಗಲೂ ಹರಸ್ತೀವಿ. ಹಾಗೆ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ದೀವಿ. ತುಂಬ ಜನ ಇಲ್ಲ ಅಂದರೂ ಒಂದು 15-20 ಜನ ರಕ್ತದಾನವನ್ನು ಮಾಡಿದ್ದಾರೆ. ಅದು ನಮಗೆ ತುಂಬ ಖುಷಿ ಕೊಡುತ್ತಿದೆ. ಇದನ್ನು.
ಇವತ್ತು ಹಬ್ಬಗಳು ಬರ್ತದೆ. ಗೌರಿ ಗಣೇಶ ಹಬ್ಬದ ನಮ್ಮ ಭಾರತ ದೇಶದವರಿಗೆ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ಆತ್ಮೀಯರಾದಂಥ ಯೋಗೇಶ್ರವರು ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಶಿವಮೊಗ್ಗ ನಗರದಲ್ಲಿ ಇದೊಂದು ಹಬ್ಬ ಅಂತ ಹೇಳ್ಬೋದು. ಒಳ್ಳೆ ಮನಸ್ಸಿನವರವರು. ಅವರು 3 ಬಾರಿ ನಮ್ಮ ಕ್ಷೇತ್ರಗಳಲ್ಲಿ ಗೆದ್ದಿದ್ದಾರೆ. ಒಂದು ಅವರಿಗೆ ಕನಸಿದೆ, ಅದು ನನಸು ಮಾಡ್ತೀವಿ, MLA ಆಗುವಂಥ ಒಂದು ಚಾನ್ಸ್ ಇದೆ, ಅದಕ್ಕೆಲ್ಲ ಅವಕಾಶ ಮುಂದೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತೀವಿ. ಹಾಗೂ ಈ ನಮ್ಮ ವಾರ್ಡ್ನಲ್ಲಿ ರೆಡ್ ಕ್ರಾಸ್, ಏನು ರೆಡ್ ಕ್ರಾಸ್ ಸಂಜೀವಿನಿ ರಕ್ತ ಕೇಂದ್ರ, ಇವ್ರಿಗೂ ಶುಭಾಶಯಗಳನ್ನು ತಿಳಿಸಿ ಗೌರಿ ಗಣೇಶ ಹಬ್ಬದ. ಹಾಗೂ ನಾವೆಲ್ಲ ತಿಳ್ಕೊಂಡಿರೋದು ರಕ್ತದಾನ ಶ್ರೇಷ್ಠದಾನ, ರಕ್ತದಾನ ಜೀವದಾನ. ಹಾಗೂ ಪ್ರತಿಯೊಬ್ಬರು ನಾವು ಮನುಷ್ಯರು ಇವತ್ತು ಇರ್ತೀವೋ ಇರಲ್ವೋ, ನಮ್ಮ ಕಣ್ಣನ್ನಾಗಲಿ ಡೊನೇಟ್ ಮಾಡಿದ್ರೆ ಇನ್ನು ಕೆಲವರು ಮನುಷ್ಯರಿಗೆ ಅದು ಅವಕಾಶ ಆಗುತ್ತೆ. ಹಾಗೆ ರಕ್ತದಾನವೂ ಎಷ್ಟು ಶ್ರೇಷ್ಠ ಅನ್ನೋದು ಗೊತ್ತು, ಒಂದು ಜೀವನವೂ ಉಳಿಯುತ್ತೆ. ಹಾಗೂ ನಮ್ಮ ಯೋಗೇಶ್ ಆದಂಥವ್ರ ಆತ್ಮೀಯರು ಎಲ್ಲದರಲ್ಲೂ ಸ್ಪಂದಿಸಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಹೆಸರು ಮಾಡಿದ್ದಾರೆ ಅವರು. ಈ ಶಿವಮೊಗ್ಗ ನಗರದಲ್ಲಿ ನಾನು ಎರಡನೇ ಬಾರಿಗೆ ಹೇಳ್ತೀನಿ, ಇವತ್ತು ಹಬ್ಬ ಅಂತಲೇ ನಾವು ಹೇಳೋಕೆ ಖುಷಿ ಪಡ್ತಾ ಇದ್ದೀವಿ. ಅವರು ಒಳ್ಳೆ ನಿರ್ಮಲವಾದ ಮನಸ್ಸು, ಯಾವಾಗಾದ್ರೂ ಫೋನ್ ಮಾಡಲಿ ಏನೇ ಮಾಡಲಿ ವಾಪಸ್ ಅವರೇ ಮಾಡಿ ಮಾತಾಡ್ತಾರೆ. ಅವ್ರ ಕುಟುಂಬದವ್ರಿಗೂ ಅವ್ರಿಗೂ ಆರೋಗ್ಯ ಆಯುಸ್ಸು ಕೊಡಲಿ ಅಂತ ಈ ಗಣೇಶ ಗೌರಿ ಹಬ್ಬದ ಪ್ರಯುಕ್ತವಾಗಿ ನಾವು ಕೇಳ್ಕೊಳ್ತೀನಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ವಾರ್ಡಿನ 3 ಸರಿ ಗೆದ್ದಂಥ ಕೌನ್ಸಿಲರಾದಂಥ ಯೋಗೇಶ್ ಸಾರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಇಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ Lohith International ಹಾಲಲ್ಲಿ ಇವತ್ತು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ರಕ್ತ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಅವರಿಗೆ ಇಷ್ಟಪಡುವಂಥ ಅಭಿಮಾನಿಗಳು ಬಂದು ರಕ್ತವನ್ನು ಕೊಟ್ಟು ರಕ್ತದಾನ ಮಾಡಿದ್ದಾರೆ. ಹಾಗೆ ಕೇಕ್ ಕಟ್ ಮಾಡಿ ಅವರಿಗೆ ಹುಟ್ಟುಹಬ್ಬ ತುಂಬ ಸಂಭ್ರಮದಿಂದ ಆಚರಿಸಿದ್ದೀವಿ. ನಮ್ಗೆ ಭಾಳ ಸಂತೋಷ ಆಯಿತು. ನಮ್ಮ ಏರಿಯಾಕ್ಕೆ 3 ಸರಿ ಕೌನ್ಸಿಲರಾಗಿ ಅವ್ರು ಮಾಡಬೇಕಾಗಿದ್ದಂಥ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಮುಂದೆ ಅವರು ಎಲ್ಲ ರೀತಿಯಲ್ಲೂ ಅವ್ರು ಮುಂದುವರಿಬೇಕು, ಒಳ್ಳೇದಾಗಬೇಕು, ಅವರಿಗೆ ಒಳ್ಳೇದಾಗಲಿ ಆ ದೇವರ ಅನುಗ್ರಹದಿಂದ ಅಂತ ನಾವು ಕೇಳ್ಕೊತೀವಿ. ನಮಗೆ ಇಷ್ಟವಾದಂಥ ಒಳ್ಳೆ ಕೌನ್ಸಿಲರ್ 3 ಸರಿ ಗೆದ್ದು ನಮ್ಮ ಏರಿಯಾಕ್ಕೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಪ್ರೀತಿಯಿಂದ ಕರೆದು ಪ್ರತಿ ವರ್ಷವೂ ಅವರಿಗೆ ಹುಟ್ಟುಹಬ್ಬ ಮಾಡ್ತಾರೆ. ಈ ಸರಿ ಇಂಟರ್ನ್ಯಾಷನಲ್ ಹಾಲಲ್ಲಿ ಸಂಭ್ರಮದಿಂದ ಮಾಡಿದ್ದೀವಿ. ಅದು ನಮಗೆ ಖುಷಿ ಕೊಟ್ಟಿದೆ, ಅವರಿಗೂ ಖುಷಿ ಕೊಟ್ಟಿದೆ ಅಂತ ಅಂದ್ಕೊತೀವಿ.
ವಿಶೇಷವಾದ ಕಾರ್ಯಕ್ರಮ ಇದು. ಮೊದಲನೇದಾಗಿ ಆಯೋಜಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಜನಪ್ರತಿನಿಧಿ ಶ್ರೀಯುತ HC ಯೋಗೇಶ್ರವರು ಅವರ ಜನ್ಮದಿನ ಪ್ರಯುಕ್ತ ಇವತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದಾರೆ. ಅವರು ನಿರಂತರವಾಗಿ ನಮ್ಮ ರೆಡ್ ಕ್ರಾಸ್ ರಕ್ತನಿಧಿ ಕೇಂದ್ರಕ್ಕೆ ಪ್ರತಿ ವರ್ಷವೂ ಬಂದು ಅನೇಕ ಬಾರಿ ರಕ್ತವನ್ನು ದಾನ ಮಾಡಿದ್ದಾರೆ. ಈ ಕಾಯಕವನ್ನು ಈಗಲೂ ಮುಂದುವರಿಸ್ತಾ ಇದ್ದಾರೆ. ಅವರ ಈ ವಿಶೇಷವಾದ ಜನ ಸಮುದಾಯದ ಸೇವೆ ನಿರಂತರವಾಗಿ ಮುಂದುವರಿಲಿ, ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹಾರೈಸ್ತೀನಿ.
ಯುವ ನಾಯಕ ಯೋಗೀಶ್ ಅವರು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಇವತ್ತು ಶಿವಮೊಗ್ಗ ನಗರದಲ್ಲಿ ಆಚರಣೆ ಬಂದಿದ್ದಾರೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ನಿರಂತರವಾಗಿ ನಾನಾ ಕಡೆ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಬಂದಿದ್ದಾರೆ. ಇವತ್ತು ಸಹ ಅವರ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರವನ್ನು ಶೇಷಾದ್ರಿಪುರಂನಲ್ಲಿ ಆಯೋಜನೆ ಮಾಡಿದರು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ರೆಡ್ ಕ್ರಾಸ್ ಸಂಜೀವಿನಿ ಬ್ಲಡ್ ಬ್ಯಾಂಕ್ನಿಂದ ಕೋರುತ್ತಿದ್ದೇವೆ.